ನೋಡಿ ಫ್ರೆಂಡ್ಸ್, ಇವತ್ತು ಕದ್ರು ತರೋ ದಿನ, ಕದ್ರು ತಂದದ್ದು. ಯಾವಾಗ ಇಷ್ಟವರೆಗೂ ಮಳೆ ಇರಲ್ಲ, ಮಳೆ ಅಂಗಳದಲ್ಲಿ ಇಡುದಲ್ಲ ಕದುರನ್ನು, ಪೂಜೆ ಮಾಡಿ ಒಳಗೆ ತರಬೇಕದು ದೇವ್ರ ಕೋಣೆ ಒಳಗೆ, ಇಂತಿಷ್ಟು ಟೈಮ್ ಒಳಗೆ, ಬೆಳಿಗ್ಗೆ ಬೇಗ 6:30 ಒಳಗೆ. ನೋಡಿ ಮಳೆ ಬಿಡಲೇ ಇಲ್ಲ, ಎಂತ ಮಾಡೋದು, ಮಳೆ ಬಿಡಲೇ ಇಲ್ಲ. ಮತ್ತೆಲ್ಲ ರೆಡಿ ಮಾಡ್ಕೊಂಡಾಯ್ತು, ಗಳಿಗೆ ಸಹ ಹೇಳಿ ಆಯಿತು ಪುರೋಹಿತರು, ಆ ಗಳಿಯೊಳಗೆ ತಂದು ಬಿಡುವ ಹೇಳಿ. ನನ್ನ ಗಂಡ ರೇನ್ ಕೋಟ್ ಹಾಕೊಂಡ್ರೆ ನಾನು ಕೊಡೆ ಹಿಡ್ಕೊಂಡು ದೇವ್ರ ದೀಪ ಎಲ್ಲ ಹಚ್ಚಬೇಕಲ್ಲ, ಕೊಡೆ ಹಿಡ್ಕೊಂಡು ನಿಂತದ್ದು, ದೀಪ ಹಚ್ಚಿ ಒಂದು ಆರು ಕದ್ರಿಗೆ ಒಂದು ಆರತಿ ಮಾಡಬೇಕಲ್ಲ, ಇದೆಷ್ಟು ಕೆಲಸ ಆಯಿತು ನಮ್ದು ಇವತ್ತು. ನನ್ನ ಗಂಡನ ಅವಸ್ಥೆ ನೋಡಿದ್ರೆ ಪಾಪ ರೇನ್ ಕೋಟ್ ಹಾಕೊಂಡು. ಫೋಟೋ ಹಾಕಿದವ್ರಿಗೆ ಗೊತ್ತಿಲ್ಲ, ಹ್ಯಾಂಗೋ ನನ್ನ ವೀಡಿಯೋ ಎಲ್ಲ ಕಾಣ್ತೇ ಇಲ್ಲ ಅವರು, ಅದಕ್ಕೆ ಹಾಕಿಬಿಟ್ಟದು. ಒಂದು ವೇಳೆ ಕಂಡ್ರೆ ಬೈದರೆ ಬೈತ್ರು ಬಿಡಿ, ಒಂದು ಗಳಿಗೆ ಬೈಗಳು ತಿಂದರೆ ಸರಿ. Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸ್ವೀಟ್ ಬೂಂದಿ ಮಾಡಿ ತೋರಿಸ್ತಾ ಇದ್ದೆ. ಇವತ್ತು ನವರಾತ್ರಿಗೆ ಸಹ ವಿಶೇಷ ಅಲ್ಲ, ನವರಾತ್ರಿ ಇರುವವ್ರ ಮನೆಯಲ್ಲೆಲ್ಲ ಇದನ್ನು ಮಾಡೇ ಮಾಡ್ತಾರೆ. ಉಂಡೆ ಅಲ್ಲ, ಸುಮ್ಮನೆ ಮನೋಹರ ಕಾಳು ಹೇಳ್ತಾರಲ್ಲ, ಅದನ್ನು ಮಾಡಿ ತೋರಿಸ್ತೇನೆ. ನೋಡಿ, ಈಗ ಒಂದು ಕಪ್ಪು ಕಡಲೆ ಹಿಟ್ಟು ತಗೊಂಡಿದೆ. ನೋಡಿ ಫ್ರೆಂಡ್ಸ್, ಬೇಕಾದಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ದೋಸೆ ಹಿಟ್ಟಿನ ಹದಕ್ಕೆ, ಉದ್ದಿನ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಬ ಇದನ್ನು. ಒಂಚೂರು ಕೇಸರಿ ಹಾಕಂತ ಇದ್ದೆ ಕಲರಿಗೆ. ಫ್ರೆಂಡ್ಸ್, ಒಂದು ಬದಿ ಸಕ್ಕರೆ ಸಹ ಪಾಕಕ್ಕೆ ಇಟ್ಕೊಂಡು ಬಿಡುವ. ಒಂದು ಕಪ್ಪಲ್ಲಿ ಸಕ್ಕರೆ ತಗೊಂಡಿದ್ದೆ, ಒಂಚೂರು ನೀರು ಸಹ ಹಾಕೊಂಡು ಬಿಡುವ. ಪಾಕ ಬರ್ಸ್ಕೊಂಡು ಒಂಚೂರು ಪಾಕ ತೋರಿಸ್ತೆ ಮತ್ತೆ ನಾನು. ನೋಡಿ ಫ್ರೆಂಡ್ಸ್, ಹಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ. ನೋಡಿ, ಹೆಚ್ಚು ನೀರು ಇರಬಾರ್ದು, ಹೆಚ್ಚು ದಪ್ಪವೂ ಇರಬಾರ್ದು. ನೋಡಿ, ನಾನು ಈ ತೂತು ತೂತು ಪಾತ್ರೆ ತಗೊಂಡಿದ್ದೆ, ಇದಕ್ಕೆ ಹಾಕಂತೆ ನಾನೀಗ. ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಇದಕ್ಕೆ ಹಾಕೊಂಬ ಈಗ. ಪಟ ಪಟ ಆಗ್ತಿದೆ, ಹೆಚ್ಚು ಟೈಮೇ ಇಲ್ಲ. ಸಕ್ಕರೆ ಸಹ ಪಾಕ ಆತ ಬಂತು ನೋಡಿ. ಹೀಗೆ ನೋಡಿ, ಸ್ವಲ್ಪ ದಪ್ಪ ನೋಡಿ, ಹೀಗೆ ಸ್ವಲ್ಪ ದಪ್ಪವೇ. ಇದಕ್ಕೆ ಹಾಕೊಂಡ್ಬಿಡುವ.
ಒಂಚೂರು ಏಲಕ್ಕಿ ಹುಡಿ ಹಾಕಂತೈತೆ ಫ್ರೆಂಡ್ಸ್. ಒಂಚೂರು ಗೇರು ಬೀಜ ಫ್ರೈ ಮಾಡಿ ಹಾಕೊಂಬ, ಒಂಚೂರು ತುಪ್ಪ ಹಾಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಗೇರು ಬೀಜ ರೋಸ್ಟ್ ಆದ ಕೂಡಲೇ ಒಂಚೂರು ದ್ರಾಕ್ಷಿ ಸಹ ಹಾಕೊಂಬ ನೋಡಿ ಫ್ರೆಂಡ್ಸ್. ಇದಕ್ಕೆ ಹಾಕೊಂಬ, ಬೌಲಿಗೆ ಟ್ರಾನ್ಸ್ಫರ್ ಮಾಡುವ ಇದನ್ನು. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮನೋಹರ ಕಾಳು ರೆಡಿ ಆಗೋದು. ಕೆಲವರು ದಿನ ನವರಾತ್ರಿ ಇಲ್ಲದಿದ್ದರೂ ಸಹ 9 ದಿವಸದ ದೇವರಿಗೆ ನೈವೇದ್ಯ ಇಡ್ತಾರೆ ನೋಡಿ. ಸುಲಭದಲ್ಲಿ ಮಾಡ್ಬೋದು, ಒಂದು ನಿಮಿಷ ಆಗಿಬಿಡುತ್ತೆ. ಒಂದು ಕಪ್ ಕಡಲೆ ಹಿಟ್ಟು ನೋಡಿದ್ರಲ್ಲ, ಆ ಕಪ್ಪ ಇಷ್ಟಪ್ಪ ಆಯಿತು. ದೇವ್ರ ನೈವೇದ್ಯಕ್ಕೆ ಹೇಗೋ ಸಾಕಿದ್ದು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.